NAGAMANGALA ದ ಸರ್ಕಾರಿ ಶಾಲಾ ಮತ್ತು ಖಾಸಗಿ ಶಾಲೆಗಳಿಗೆ ಸೆಡ್ಡು ಹೊಡೆಯುವ ರೀತಿ ತಾಲೂಕಿನ ವ್ಯಾಪ್ತಿಯಲ್ಲಿ ಕೆಲವು ಅಂಗನವಾಡಿ ಕೇಂದ್ರಗಳು ಕಾರ್ಯನಿರ್ವಹಿಸುತ್ತಿವೆ. ಮಾನವೀಯತೆ ಉಳ್ಳ ಮೇಲ್ವಿಚಾರಕಿಯರು ಗ್ರಾಮದ ಮಕ್ಕಳನ್ನ ತಮ್ಮ ಮಕ್ಕಳೆಂದು ಭಾವಿಸಿ ಪಾಲನೆ ಮಾಡುತ್ತಾರೆ. ಆದರೆ ಮೇಲಿನ ಪದಗಳಿಗೆ ತದ್ವಿರುದ್ಧವಾಗಿ ಬೋರಿಲುಕೊಪ್ಪ ಗ್ರಾಮದ ಅಂಗನವಾಡಿ ಮೇಲ್ವಿಚಾರಕಿಯ ಬೇಜವಾಬ್ದಾರಿತನ ಮತ್ತು ನಿರ್ಲಕ್ಷ್ಯದಿಂದ ಈ ಗ್ರಾಮದ ಜನರಿಗೆ ಅಂಗನವಾಡಿ ಪದವೇ ಗೊತ್ತಿಲ್ಲ ಎಂದ್ರೆ ನೀವು ಆಶ್ಚರ್ಯಚಕಿತರಾಗಬಹುದು. ಗ್ರಾಮಸ್ಥರು ಹೇಳುವಂತೆ ಕಾಗಕ್ಕ ಗುಬ್ಬಕ್ಕ ಲೆಕ್ಕಕ್ಕೆ ಮಾತ್ರ ಅಧಿಕಾರಿಗಳು ಈ ಅಂಗನವಾಡಿ ಕೇಂದ್ರವನ್ನ ಇಟ್ಟುಕೊಂಡಿದ್ದಾರೆ ಎಂದು ಆರೋಪವನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ಸರ್ಕಾರಿ ಸವಲತ್ತು ದುರುಪಯೋಗದ ಜಂತರ್ ಮಂತರ್ ಸ್ಟೋರಿ ಏನು? ಎಸ್, ದೇವಲಾಪುರ ಹೋಬಳಿಯ ಬೋರಿಲುಕೊಪ್ಪ ಗ್ರಾಮದಲ್ಲಿ ಸುಮಾರು ಅರವತ್ತೈದು ಕುಟುಂಬಗಳು ವಾಸವಾಗಿವೆ. ಮುನ್ನೂರಕ್ಕೂ ಹೆಚ್ಚು ಜನಸಂಖ್ಯೆಯ ನೋಂದಣಿ ದಾಖಲಾಗಿದೆ. ಅಷ್ಟೇ ಅಲ್ಲದೆ ಕಳೆದ ಹದಿನೈದು ವರ್ಷದ ಹಿಂದೆ ಒಂದು ಅಂಗನವಾಡಿ ಪ್ರಾರಂಭವಾಯಿತು. ಈ ಗ್ರಾಮದಲ್ಲಿ ಕಟ್ಟಡವೇ ಇಲ್ಲದೆ ಮೇಲ್ವಿಚಾರಕಿಯ ತನ್ನ ಮನೆಯಲ್ಲೇ ಈ ಅಂಗನವಾಡಿಯನ್ನ ಕಾರ್ಯನಿರ್ವಹಿಸುತ್ತಾ ಇದ್ದಾರೆ. ಇನ್ನು ಬೋರಿಲುಕೊಪ್ಪಲು ಗ್ರಾಮಸ್ಥರು ಆರೋಪ ಮಾಡುವಂತೆ ಕನಿಷ್ಠ ಒಂದು ಅಂಗನವಾಡಿ ಎಂಬ ನಾಮಫಲಕ ಇಲ್ಲದೆ ಮೇಲ್ವಿಚಾರಕಿ ಮನೆಯಲ್ಲಿ ಅಂಗನವಾಡಿ ಕೇಂದ್ರವನ್ನ ನಡೆಸುತ್ತಿದ್ದಾರೆ ಎಂದರೆ ಈ ಕೇಂದ್ರದ ಕಾರ್ಯವೈಖರಿ ಎದ್ದು ಕಾಣಿಸ್ತಾ ಇದೆ. ಶಿಶು ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು ಲೆಕ್ಕಕ್ಕೆ ಇಟ್ಟುಕೊಂಡಿದ್ದಾರೆ. ಇಲಾಖೆ ವತಿಯಿಂದ ನಮ್ಮ ಗ್ರಾಮಕ್ಕೆ ಯಾವುದೇ ಸೌಲಭ್ಯ, ಮಕ್ಕಳಿಗೆ ಪೌಷ್ಟಿಕ ಆಹಾರ, ಗರ್ಭಿಣಿ ಸ್ತ್ರೀಯರಿಗೆ, ಬಾಣಂತಿಯರಿಗೆ ಪೌಷ್ಟಿಕ ಆಹಾರ ಮತ್ತು ಯಾವುದೇ ರೀತಿಯಾದಂತಹ ಸವಲತ್ತುಗಳು ದೊರೆತಾ ಇಲ್ಲ ಎಂದು ಗ್ರಾಮಸ್ಥರು ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನು ಎಷ್ಟೆಲ್ಲ ಆಗುತ್ತಿದ್ರೂ ಕೂಡ ಯಾವುದೇ ರೀತಿಯಾದಂತಹ ಕ್ರಮವನ್ನ ಅಧಿಕಾರಿಗಳು ತೆಗೆದುಕೊಳ್ತಾ ಇಲ್ಲ. ಈಗ ಈಗಲಾದ್ರೂ ಆ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಕ್ರಮವನ್ನ ಕೈಗೊಳ್ತಾರಾ ಅಥವಾ ಇಲ್ಲವಾ, ಸವಲತ್ತನ್ನ ನೀಡ್ತಾರಾ ಇಲ್ವಾ ಎಂಬುದನ್ನ ಕಾದು ನೋಡಬೇಕಿದೆ.
ಜವಲಾಪುರ ಹೋಬಳಿ ಬೋರಿಕೊಪ್ಪಲು ಗ್ರಾಮದ ಅಂಗನವಾಡಿ ಟೀಚರು ಕಲ್ಪ ಅವರು ಏಳು ತಿಂಗಳಾಯ್ತು ಕೊಟ್ಟಿಲ್ಲ.
ಗ್ರಾಮದ
ನನ್ನ ಮಗ್ಳಿಗೆ ಏಳು ತಿಂಗಳಾಗೈತೆ. ಇನ್ನೂ ಒಂದು ಆರು ಜನ ಅವರೇ, ಎಲ್ಲ ಒಟ್ಟು ಒಂದು ಏಳು ಎಂಟು ಜನ ಅವರೇ, ಕೊಟ್ಟಿಲ್ಲ. ಮಕ್ಕಳು ಎಷ್ಟು ಐದು ಜನ ಇದ್ದಾರೋ ನಾಲ್ಕು ಜನ ಇದ್ದಾರೋ ಗೊತ್ತಿಲ್ಲ. ಮಕ್ಕಳು ಅಂಗನವಾಡಿನೂ ಮಾಡ್ತಾ ಇಲ್ಲ. ನಾವು ಈ ಥರ ಚರ್ಚೆ ಮಾಡಬೇಕು ಹೋಗಿ ಆಫೀಸ್ಗೆ ಅಂತನೂ ಇದೀವಿ ಸರ್.
ಪ್ರಯತ್ನ ಮಾಡ್ದ ಹೋಗಕ್ಕಾಗಿಲ್ಲ.
ಪ್ರಯತ್ನ ಮಾಡ್ದ, ಬಟ್ಟೆ ಕೊಟ್ಟಿಲ್ಲ. ಅದೆಲ್ಲ ಏನಾಗ ಅದು ಬರ್ಕೊಂಡಿಲ್ವ ಅವರು? ಅವರು ಮನೆ ತಗ ಬಂದು ಇಷ್ಟು ದಿನವರೆಗೂ ಹೋಗಿ ಬಂದು ಕೇಳಿಲ್ಲ. ನಾವು ಹೋಗಿ ಕೇಳಿದ್ರು ಸುಧಾ ನಮ್ಮ ಮನೆ ತಗ ಬಂದು ಕೊಡ್ತೀನಿ ಬಂದ್ರವ ಅಂದ್ವಿಲ್ಲ. ನಾನೇ ಹೋಗಿ ಮೂರು ದಿವಸ ಕೇಳಿದ್ದೀನಿ. ಒಂದು ತಿಂಗಳಿಂದ ಒಂದು ತಿಂಗಳದು ಕೊಟ್ಟಿಲ್ಲ.
ಇಲ್ಲ ಇಲ್ಲ ಸರ್, ಅವರು ಹೋಗಿ ನಾವು ಕೇಳೋವಂಥದ್ದು ಅಂತ ಅಲ್ಲ, ನಾವು ಬ್ರಾ ನಾವೇ ಕೇಳೋಣ.
ಹ್ಮ್ ಹ್ಮ್ ನಿಮ್ಮ ಮನೇಲಿ ಯಾರಿದ್ದಾರಮ್ಮ?
ನಾವು ನಮ್ಮೂರ ನಮ್ಮ ಮನೇಲಿ ನಮ್ಮ ನಮ್ಮ ಯಜಮಾನ್ರು ಬೆಂಗಳೂರಲ್ಲಿ ಅವ್ರೆ, ಬಾಣ್ತಿ ಅವ್ರೆ, ಬಾಣ್ತಿ ಏಳು ತಿಂಗಳು ಬಾಣ್ತಿ ಗೀತಾ.
ಹಾ, ಏನ್ ಅವ್ರ ಹೆಸರು?
ಬೋರಿಕೊಪ್ಪಲು ಗ್ರಾಮದ ಹೆಣ್ಮಗಳು. ನನ್ನ ಹೆಸರು ಗೀತಾ. ಅಂಗನವಾಡಿಯಿಂದ ಫುಡ್ ಕೊಟ್ಟಿಲ್ಲ, ಏಳು ತಿಂಗಳಾಯ್ತು. ಅಂಗನವಾಡಿ ಇಲ್ಲೇ ನಡೆಸ್ತಾ ಇರೋದು, ಅವ್ರ ಹೆಸರು ಕಲ್ಪನಾ ಅಂತ. ಕರ್ದು ಒಂದು ತಿಂಗಳೂ ಫುಡ್ ಕೊಟ್ಟಿಲ್ಲ.
ನೀವು
ಕೇಳಕ್ ಹೋಗಿದ್ದೀವಿ, ಅವಾಗ ಬನ್ನಿ ಇವಾಗ ಬನ್ನಿ ಅಂತ ಹೇಳ್ತಾರೆ. ಕರ್ದು ಅಂತೂ ಒಂದು ತಿಂಗಳೂ ಫುಡ್ ಕೊಟ್ಟಿಲ್ಲ ನಮಗೆ. ನಾಡು ದೊಡ್ಡ ವ್ಯಕ್ತಿಲೇ ತಗೊಂಡಿರೋದು ನಾನು.
ಈಗೇನು
ಒಂಬತ್ತು ತಿಂಗಳಿಗೆ ಅಂತ ನಮ್ಮ ತಾಯಿ ಮನೆಗೆ ಬಂದಿದ್ದೀನಿ ನಾನು ಬೋರಿಕೊಪ್ಪಲು ಗ್ರಾಮಕ್ಕೆ.
ತಿಂತೀರಿ?
ನಾನು ಕಲ್ನಾಪುರಕ್ಕೆ ಸೊಸೆ. ನಾನು ಒಂಬತ್ತು ತಿಂಗಳಿಗೆ ನಮ್ಮಮ್ಮ ಕರ್ಕೊಂಡ್ಬಂದಿದ್ದಾರೆ ಇಲ್ಲಿಗೆ ತಾಯಿ ಮನೆಗೆ.
ಹ್ಮ್. ಈಗ ಹಂಗ
ಅಂಗನವಾಡಿ ಟೀಚರು ಮುಂದಿನ ವಾರ ಬನ್ನಿ, ಸೋಮವಾರ ಬನ್ನಿ ಕೊಡ್ತೀನಿ ಅಂತ ಹೇಳ್ತಾರೆ. ಫುಡ್ ಬಂದಾಗಂತೂ ಕರೆಯೋದೇ ಇಲ್ಲ. ಫುಡ್ ಬಂದೈತೆ ಬನ್ನಿ ಈಸ್ಕೊಳ್ಳಿ ಅಂತ ಕರೆಯೋದೇ ಇಲ್ಲ.
ನಿಮ್ಗೆ?
ನಮ್ಗೆ ಏಳು ತಿಂಗ್ಳಿಗೆ ಫುಡ್ ಕೊಡಬೇಕು.
ನಾನು ಬೋರೆಕೊಪ್ಪಲು ಗ್ರಾಮ, ದೇವಲಾಪುರ ಹೋಬಳಿ. ನಮಗೆ ಅಂಗನವಾಡಿಯಿಂದ ಯಾವುದೇ ರೀತಿ ಸೌಲಭ್ಯ ದೊರೆತಿಲ್ಲ. ನಾವು ತಾಯಿ ಮನೆಗೆ ಬಂದು ಏಳು ತಿಂಗಳಾಯಿತು. ನಾವು ಬೆಂಗಳೂರಲ್ಲಿರೋದು. ಬಂದಿದ್ದಾವಿಂದ ನಮಗೆ ಅಂಗನವಾಡಿಯಿಂದ ಏನು ಎತ್ತ ಅಂತ ಯಾರೂ ಏನೂ ಕೇಳಿಲ್ಲ, ಬಂದೂ ಇಲ್ಲ. ನಮಗೆ ಬಾಣ್ತಿಗೆ ಏನೇನು ದೊರಕಬೇಕಾಗಿರೋ ಸೌಲಭ್ಯ ನಮಗೇನು ದೊರಕಿಲ್ಲ ಸರ್.
ಹಾ.
ಸರ್, ನಾನು ಬಂದಾಗೇನು ಹೋಗಿ ಕೇಳಿಲ್ಲ. ಅಂದರೆ ಸಲಹೆಗೆ ಅವಾಗೆಲ್ಲ ಕೊಟ್ಟಿದ್ರು ನನ್ನ ಮೊದಲನೇ ಪಾಪುಗೆಲ್ಲ, ಹಾಗೆ ಕೊಡ್ತಾರೆ ಅಂತ ಅಂದ್ಕೊಂಡ್ವಿ. ಬಟ್ ಅವ್ರು ಏನು ಬಂದು ನನ್ನನ್ನು ಏನು ಕೇಳಲಿಲ್ಲ, ಏನೂ ಇಲ್ಲ. ನಾವು ಏನು ಅಷ್ಟು ಹೋಗಿಲ್ಲ ಸರ್ ಅಲ್ಲಿಗೆ.